ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಳಗಾರನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಎರಡು ಎಕರೆ ಮೂವತ್ತೆಂಟು ಕುಂಟೆ ಸರ್ಕಾರಿ ಕುಂಟೆ ಜಾಗವಿದ್ದು, ಆದರೆ ಕೆಲವರು ಸರ್ಕಾರಿ ಕುಂಟೆಯ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದು, ಇನ್ನು ಸರ್ಕಾರಿ ಕುಂಟೆ ಜಾಗದ ಗಡಿ ಗುರುತಿಸಿ ಒತ್ತುವರಿ ಮಾಡಿಕೊಂಡಿರುವ ಜಾಗವನ್ನು ಬಿಡಿಸಿಕೊಡುವಂತೆ ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಳಗಾರನಹಳ್ಳಿ ರವಿ ಹಾಗೂ ಕವಿತಾ ಸಂತೋಷ್ ರವರು ಕಂದಾಯ ಅಧಿಕಾರಿಗಳಿಗೆ ದೂರು ನೀಡಿದ್ದು, ದೂರಿನ ಮೇರೆಗೆ ಇಂದು ಕಂದಾಯ ಅಧಿಕಾರಿಗಳು ಸರ್ವೆ ಅಧಿಕಾರಿಗಳು ಆಗಮಿಸಿ ಸರ್ಕಾರಿ ಕುಂಟೆ ಜಾಗವನ್ನು ಸರ್ವೆ ಮಾಡಿ ಗಡಿ ಗುರುತಿಸಿದರು. ಜೊತೆಗೆ ಕೆಲವರು ಸರ್ಕಾರಿ ಕುಂಟೆ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುವುದು ಮೇಲ್ನೋಟಕ್ಕೆ ಗೊತ್ತಾಗಿದ್ದು, ಇನ್ನು ಎರಡು ದಿನಗಳಲ್ಲಿ ಒತ್ತುವರಿ ಮಾಡಿಕೊಂಡಿರುವ ಸರ್ಕಾರಿ ಕುಂಟೆ ಜಾಗವನ್ನು ತೆರವು ಮಾಡಿಸಿಕೊಡಲಾಗುವುದು ಎಂದು ಕಂದಾಯ ಅಧಿಕಾರಿಗಳು ಮತ್ತು ಸರ್ವೆ ಅಧಿಕಾರಿಗಳು ಗ್ರಾಮಸ್ಥರಿಗೆ ಭರವಸೆ ನೀಡಿದರು. ಇನ್ನು ಸ್ಥಳದಲ್ಲಿ ನೆರಳೂರು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಬಳಗಾರನಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದರು.
ಬನ್ರಿ ಬರ್ರಿ, ಅವ್ರಿಂದೆ ಬರ್ಬೇಕು. ಗಡ್ಪರಿ ಏನ್ ಬೇಕಾಗಿಲ್ಲ.
ಗಡ್ಬಡಿ ಏನು ಬೇಡ, ಮಾರ್ಕೆಟ್ ಲಾಸ್ಟ್.
ಮಳೆ ಗಿಳೆ ಹೊಡೆದು ಒಂದು.
ಅಲ್ಲಪ್ಪ, ಅವರು ಅವ್ರು ಹೇಳ್ತಾವ್ರು ಇವಾಗ ಜೆ ಸಿ ಬಿ ತಗೊಂಬಂತ ಏನೋ ಇದು ಮಾಡ್ಕೊಳ್ರಿ ಅಂತ ನೀವು ಎಲ್ಲರೂ ಹೇಳ್ಬೇಕು.
ಹಾ, ಇರುತ್ತೆ, ನಾನು ಒಂದ್ಸಲ ಚೆಕ್ ಮಾಡಿ.
ವಿಡಿಯೋ ಅಲ್ಲ, ಮತ್ತೆ ಏನ್ ಅನ್ಕೋದು?
ನಾ ಪಿ ಡಿ ನೀವು ಫೋನ್ ಮಾಡ್ರಿ ಅಂತ ಹೋಗಪ್ಪ, ಪಾಯಿಂಟ್ ಮಾಡ್ತಾರೆ ಮಾಡ್ಕೊಂಡ್ರು.
ಕೊಟ್ಟಿತ್ತು.
ಇನ್ನು ಹ್ಯಾಂಡ್ ಓವರ್ ಮಾಡಿದಾಗ ಅವೆಲ್ಲ ಹೊಡೆದಾಕ್ತದೆ.
ಅದನ್ನೇ ನೋಡ್ಕೋ, ನಾಳೆ ಬಿದ್ದೆ ನಮಗ್ ಗೊತ್ತಿಲ್ಲ ಅಂತ ನೀನ್ ಹೇಳ್ಬಾರ್ದು.
ಹ್ಯಾಂಡ್ ಓವರ್ ಇಲ್ಲದ ಏನ್ ಮಾಡ್ತಾರೆ ಅಣ್ಣ? ಪಾಯಿಂಟ್ ನೋಡ್ಸಿರ್ತಾರೆ, ನೋಡ್ಕೊಂಡಿರ್ತೀವಿ. ಹ್ಯಾಂಡ್ ಓವರ್ ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ತಾರೆ. ಇಲ್ಲಿವರೆಗೂ ಕುಂಟೆ ಬರ್ತದಪ್ಪ, ಕುಂಟೆ ಜಾಗ ಇದು ಒತ್ತುವರಿ ಐತೆ. ನಿಮ್ಮ ಓನರ್ಗೆ ಯಾರು ಹೇಳ್ಬಿಟ್ಟು ನೀವೇ ತಾನೇ ಕಂಪ್ನಿಯವರು. ಇದು ಹಿಂಗ ಸರ್, ಆ ಕಡೆ.
ಇದು ಕ್ರಾಸ್ ಆಗಿ ಇದು ಫಾರ್ಮಿಂಗ್. ಈ ಅಂಗಡಿ ಸಿಲಿಂಡರ್ ಅಂಗಡಿ ಅದೇ ಹಾಕಿರೋದು ಪಾಯಿಂಟ್.
ಅಂತ ಬಂದ್ರೆ ಏನು ಅಲ್ಲೇ.
ಅದನ್ನೇ ನಾನು ಹೇಳ್ತಾ ಇರೋದು, ಅದಕ್ಕೋಸ್ಕರ
ಇವಾಗ
ನಾನು ಏನ್ ಹೇಳ್ತಾ ಇದ್ದೀನಿ, ನಾನು ಹೊಸ ಕಟ್ಟಿದ್ದೀನಿ, ಬಂದ್ರೆ ನಾನು ಬಿಡಾಕಿದ್ದೀನಿ, ನನ್ನ ರೋಡ್ ಕನ್ಫರ್ಮ್ ಬಂದೇ ಬರ್ತದೆ. ಈ ಮಾರ್ಕ್ ಹಾಕ್ರೆ ಎಲ್ಲರೂ ನೋಡಿದ್ರೆ ಆಯ್ತಾ? ನಮ್ಗೆ ಎಲ್ಲಿ ಬಂದ್ರೆ ಅಲ್ಲಿ ಕಟ್ಕೊಳ್ಳೋಣ ಅವ್ರವ್ರು.
ರೋಡ್ಗಿದೆ.
ಅಡ್ಜಸ್ಟ್ಮೆಂಟ್ ಇಲ್ಲಿ ಬರ್ಬಾರ್ದು.
ಅಲ್ಲಲ್ಲ, ಈಗ ಅವರು ನೀವು ಅಲ್ಲಿ ತೋರ್ಸ್ಬಿಟ್ಟು
ಪಾಯಿಂಟ್ ಮಾಡ್ತಾ ಇದ್ದಾರೆ.
ಯಾರ್ದೇನು ಅಡ್ಜಸ್ಟ್ಮೆಂಟ್ ಮಾಡಬಾರ್ದು, ಏನಿದೆ ಅದು ಮಾಡ್ರಿ.
ಅಲ್ಲ, ನಾನು ಹೇಳ್ತಾ ಇರೋದು ಅದು ಅಲ್ಲಿಗೆ ಬರಲ್ಲ ಅಂತ ಅವ್ರು ಹೇಳ್ತಾ ಇದ್ಮೇಲೆ ಇನ್ನೆಲ್ಲೋ ಒಂದ್ ಕಡೆ ಹೋಗ್ಲೇಬೇಕು.
ಹೌದು,
ಎಷ್ಟು ಅಡಿ ಇರ್ತೈತೋ ಅದು ಚದುರಂಗ ಚ ಹ್ಮ್
ನೋಡಿ ಇದ್ ಮಾಡಿ. ಯಾಕಂದ್ರೆ ಬಿಲ್ಡಿಂಗ್ ಇದಾವೆ ಅಂತ ಹೇಳ್ಬಿಟ್ಟು ತಳ್ಕೊಂಬಂದು ಈ ಕಡೆ ಬಿಟ್ಬಿಡೋದಲ್ಲ, ಎಲ್ಲಿದೆ ಅಲ್ಲ ಹಾಕ್ತಾರೆ.
ಇವಾಗ ನಿಮ್ಗೆ ಅನ್ಸಿದಂಗೆ ಅಲ್ಲೇ ಪಾಯಿಂಟು. ಈ ಕಡೆ ಬಾಪ ಸ್ವಲ್ಪ, ಹಿಂಗ್ ಬಾರಪ್ಪ.
ಬರೋದೇ ಇಲ್ಲ. ನೀವು ಬೇಕಾದ್ರೆ ಒಂದು ಕೋಟಿ ಅದಕ್ಕೆ ಕಟ್ಟಿ.
ಅಲ್ಲಲ್ಲ,
ಯಾರಾದ್ರೂ ನಿಮ್ ಕಡೆ ಸರ್ವೆ ಕರ್ಸಿ, ಮೊದ್ಲು ಯಾರು ಮಾಡ್ಸಿದ್ದೀರೋ
ಹ್ಞೂ, ನಾನೇ ಕರ್ಸ್ತೀನಿ ಬಿಡಿ. ಕರ್ಸ್ತೀನಿ.
ಈಗ ಸರ್ವೆ ಮಾಡಿ ಸ್ಕೆಚ್ ಕೊಡ್ತಿದ್ದಾರೆ, ಅದ್ಮೇಲೆ ನೀವು ಸರ್ವೆ ಮಾಡ್ಕೊಳ್ಳಿ.
ಕರ್ಸಿ ಕರ್ಸಿ.
ಇನ್ ನೀವು ಮಾಡಿ, ಇನ್ನೊಂದ್ಸಲಿ ಮಾಡಿ. ನೀವು ಸರ್ವೆ ಮಾಡಕ್ ಬರ್ತಿದ್ರೆ ಮಾಡಿ.
ಸರ್, ಇದೇ ಅಂತಿಮ ಅಲ್ಲ, ನೀವು ಮಾಡ್ಬಿಟ್ರೆ ಅಂತಿಮ ಅಲ್ಲ, ನಾವು ಕೋರ್ಟ್ಗೆ ಹೋಗ್ತೀವಿ ಪಕ್ಕದಲ್ಲಿರೋರು.
ಆ ಸ್ಕೆಚ್ ಕಾಪಿ ಕೊಡ್ತೀವಿ, ಓಕೆ ಅಂದ್ರೆ ಮಾಡಿ.
ನೀವು ಕೊಡಿ, ನಾವು ಮಾಡಿಸ್ಬೇಕಾಗಿ ಬರುತ್ತೆ.
ಏನೋ ಕಾರಣಕ್ಕೆ ಅಲ್ಲಿಗೆ ಬರಲ್ಲ, ನೀಟಾಗಿ ಮಾಡಿ,
ಹಾ, ನೀವು ಮಾಡ್ಬೇಕಾದ್ರೆ ನಾವು ಅಬ್ಜೆಕ್ಷನ್ ಮಾಡ್ತೀವಿ,
ನೀಟಾಗಿ ಮಾಡಿ.
ಹಾ, ಈಗ ಮಾಡೋದು ನಿಮ್ ಊರಿಗೆ ಅಷ್ಟೇ, ನಮ್ ಜಮೀನ್ ನಾವೇನ್ ಮನೆ ಕಟ್ಟಲ್ಲ.
ನಾವು.
ಇಲ್ಲಿ ನೋಡ್ಕೊಂಡ್ ಮಾಡಿ.
ಅದು ಮ- ಮುಂದೆ ನೋಟಿಸ್ ತರ ಕೊಡ್ಬೇಕಲ್ಲ, ನೋಟಿಸ್ ಕೊಡೋದಲ್ಲ ಮತ್ತೆ.
ಸರ್ಕಾರಿ ಜಾಗ ಯಾರು ಕೊಡಲ್ಲ. ಕುಂಟೆ ಜಾಗ ನಿಮ್ ಮನೆ ಜಾಗ ಮಾಡೋದು ನೋಡಿ.
ಯಾಕಂದ್ರೆ ರೋಡು ಆಗಿರೋದು ಇವತ್ತಿಂದಲ್ಲ, ಒಂದ್ ಐವತ್ತು ವರ್ಷದಿಂದ ಇದೆ ರೋಡು.
ನೀವೇ ಸರ್ವೆ
ಹಂಗೆ ಕೊಡಲ್ಲ, ಇರೋ ಅಲ್ಲಿ.
ಇದು ಟ್ಯಾಕ್ಸ್ ಎಷ್ಟು ಅಂತ ಹೇಳಿ ಫಿಕ್ಸ್ ಮಾಡಿ ಹೇಳ್ತೀನಿ ಆಮೇಲೆ. ಹಾಂ ಹಾಂ, ಟ್ಯಾಕ್ಸ್ ಎಷ್ಟು ಅಂತೇಳಿ ಆಮೇಲೆ ಆಮೇಲೆ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಸರ್ ಈಗ ಹೇಳ್ತಾ ಇರೋದು, ಈಗ ಸರ್ವೆ ಆಗಿದೆ, ಮಾರ್ಕ್ ಮಾಡಿದ್ದಾರೆ. ಈಗ ನೀವು ತೆ- ನೀವು ತೆರವುಗೊಳಿಸ ಇಬ್ರು ಬರ್ತೀರಾ?
ಈಗ ಜಾಯಿಂಟ್ ನಾವು ಇಬ್ರು ಬರ್ತೀವಿ, ಇಬ್ರು ಬರ್ತೀವಿ, ಪಂಚಾಯತ್ ನಾವು ಬರ್ತೀವಿ.
ಬಾಪ ಇಲ್ಲೇ ಮಂಜುನಾಥ್ ಸರ್ ಎಲ್ಲಿ? ಏಯ್ ಮಂಜು ಅವರೇ ಬನ್ನಿ, ಒಂದು ಐದು ನಿಮಿಷ ಬರ್ರಿ ನೀವು. ಎಲ್ಲ ಹಂಗೆ ಹೋಗ್ಬಿಟ್ರೆ ಹೆಂಗೆ ನಾವು ಇಷ್ಟೆಲ್ಲ ಮಾಡಿ?
ಏ, ಇಡು ಫೋನ್ ಸ್ವಲ್ಪ ಬಾ ಇಲ್ಲಿ, ಒಂದು ನಿಮಿಷ ಬಾ ಇಲ್ಲಿ.
ಈಗ ಇವರು ಹಾಂ
ಈಗ ಒಂದು ನಿಮಿಷ ಆಗ್ಬಿಡ್ತೀನಿ. ನೋಡಿ, ಸರ್ವೆ ಆಗಿದೆ, ಮಾರ್ಕಿಂಗ್ ಕೊಟ್ಟವ್ರೆ, ಸ್ಕೆಚ್ ಕೊಡ್ತಾರೆ. ಸ್ಕೆಚ್ ಕಟ್ಕೊಂಡು ನಿಮ್ಗೆ ಲೆಟರ್ ಹಾಕ್ತೀವಿ, ನೀವು ನಾವು ಜಾಯಿಂಟ್ ಆಗಿ ಬಂದ್ಬಿಟ್ಟು ಒಡ್ಸ್ಬಿಡ್ಸೋಣ, ಸರಿನಾ?
ಇವಾಗ ಎಷ್ಟು ದಿವಸದಲ್ಲಿ ಆಗ್ಬೋದು ಸರ್ ಇದು?
ನೀವು ನಮ್ಮ ಮೇಲೆ ನಾವು ನಿಮ್ಮ ಮೇಲೆ ಹೇಳೋದು ಬೇಡ.
ಜಂಟಿ ಬರುತ್ತೆ, ನಾವು ಬರ್ತೀವಿ, ನಾವು
ಜಂಟಿಯಾಗಿ ಬರೋಣ, ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೇ
ಅಲ್ಲ ಸರ್,
ಬರ್ತೀವಿ.
ಬರೋಣ.
ಈಗ ಏನು ಗೊತ್ತಾ, ಇವಾಗ ಮಶಾಣಕ್ಕೆ ಕಾಂಪೌಂಡ್ ಹಾಕ್ಬೇಕು ಅಂತ ನಾವು ಇವಾಗ ಅಲ್ಲಲ್ಲ ಅದು ಮಾಡ್ಕೊ ಅದು ಅದಕ್ಕೂ ನಮಗೆ ಸರ್ವೆ ಆಗದಿದ್ದು ಮಾರ್ಕ್ ತೋರಿಸಿದ್ದು ನಾನು ಕಾಂಪೌಂಡ್ ಹಾಕೋಕ್ಕಾಗಲ್ಲ
ಅಣ್ಣ, ಅದು ನಿಮ್ಮ ಒಂದು ಪರ್ಸ ಪಂಚಾಯತಿಗೆ ಮಾಡ್ಕೊಳ್ಳಿ ಕಾಂಪೌಂಡು.
ಈಗ ಸರ್ವೆ ಆಗಿ ಮಾರ್ಕ್ ಮಾಡಿದ್ದಾರೆ, ಸ್ಕೆಚ್ ಕೊಡ್ತಾರೆ. ಕೊಟ್ಮೇಲೆ ನಾವು ಪಂಚಾಯತಿಯವ್ರಿಗೆ ಲೆಟರ್ ಹಾಕ್ತೀವಿ.
ತೆರವುಗೊಳಿಸೋಕೆ ಒಂದು ದಿವಸ ಡೇಟ್ ಕೊಡ್ತಾರೆ. ಅವಾಗ ಡೇಟ್ ಪೊಲೀಸ್ನವ್ರಿಗೆಲ್ಲ ಕಂಪ್ಲೇಂಟ್.
ಸರ್. ಇವಾಗ ನೀವು ಮಾಡಿರೋದು ಮೂವ ಎರಡು ಎಕರೆ ಮೂವತ್ತೆಂಟು ಗುಂಟೆ
ಎರಡು ಎಕರೆ ಇಪ್ಪತ್ತೆಂಟು ಗುಂಟೆ, ಇಪ್ಪತ್ತೆರಡು
ಎರಡು ಮೂವತ್ತೆಂಟು
ಮೂವತ್ತು ಮೂವತ್ತೆಂಟು ಗುಂಟೆ ಮೂವತ್ತೆಂಟು ಗುಂಟೆ ಇರಬೇಕು.
ಮೂವತ್ತೆಂಟು,
ಇದೆಯಾ ಅದು?
ಸರ್, ನಮ್ಮ ದಾಖಲೆಗಳ ಪ್ರಕಾರ ಸರ್ವೆ ನಂಬರು, ಅಕ್ಕಪಕ್ಕ ಸರ್ವೆ ನಂಬರ್ ಗಡಿ ಫಿಕ್ಸ್ ಮಾಡಿಕೊಂಡು ನಿಮ್ಮ ಸರ್ವೆ ನಂಬರ್ ಇಪ್ಪತ್ತೆಂಟು ಬೌಂಡ್ರಿ ಮಾರ್ಕ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ ಹಾಂ ಅಲ್ಲ ಅಲ್ಲ ನನಗೆ ನನಗೆ ನೀವು ಬೌಂಡ್ರಿ
ಬರತ್ತೆ, ದಾಖಲೆ ಪ್ರಕಾರ ಬರತ್ತೆ. ದಾಖಲೆ ಪ್ರಕಾರ ಏನು ಟಿಪ್ಪಣಿ ಮೆಜರ್ಮೆಂಟ್ಸ್ ಇದೆ ಅದಕ್ಕೆ ನಾನು ಮಾರ್ಕ್ ಮಾಡಿ ಕೊಟ್ಟಿದ್ದೆ.
ಹಾಂ ಹೌದಾ? ನೀವು ಅದು ಎರಡು ಎಕರೆ ಮೂವತ್ತೆಂಟು ಗುಂಟೆ ನೀವು ಅದನ್ನು ಹಾಂ ಅದೇ ಎಷ್ಟು ಸರ್ ಅದು ಎಷ್ಟಿದೆ ಅದು?
ಹ್ಞೂ ಸರ್, ನಮ್ಮ ಆಕಾರ ಬಂದು ವಿಸ್ತೀರ್ಣ ಏನಿದೆ ಅಷ್ಟಕ್ಕೆ ನಾವು ಮಾಡಿದ್ವಿ.
ಎರಡು ಮೂವತ್ತೆಂಟು ಅಲ್ಲ ಸರ್?
ನೋಡ್ಬಿಡಿ, ಆ ಕಡೆ ನೋಡ್ಬಿಡಿ.
ಇಲ್ಲ ಹ್ಞೂ ಎರಡು ಎಕರೆ ಮೂವತ್ತೆಂಟು ಗುಂಟೆ ಇರಬೇಕು. ಯಾಕೆಂದರೆ ಅವ್ರು ಬರೋದು ನಮ್ಗೆ ಇಲ್ಲಿ ಬರಬೇಕು ಸೆಂಟ್ರ್ ರೋಡ್ಗೆ ಅಂತ ಹೇಳಿದ್ದಾರೆ. ಈಗ ಆ ಕಡೆ ನೋಡಿದ್ರೆ ಅಲ್ಲಿ ಕಮ್ಮಿ ಬಂದೈತೆ. ಹೋದ ಸರಿ ಮಾಡಿದ್ದೆ ಸರ್ವೆ ಬೇರೆ, ಈಗ ಮಾಡ್ತಾ ಇರೋ ಸರ್ವೆ ಬೇರೆ. ಇಲ್ಲಿ ತೊಂದರೆ ಇಲ್ಲ ನಮಗೆ. ಎರಡು ಎಕರೆ ಮೂವತ್ತೆಂಟು ಗುಂಟೆ ನಾವು ಆವಾಗ ಇವರು ಚೇರ್ಮನ್ ಆಗಿದ್ದರು, ಆವಾಗ ಮಾಡ್ತೀವಿ.
ಯಾವಾಗ ಮಾಡಿಸಿದ್ರು ಸರ್? ಯಾವಾಗ?
ಹಳೇದೆಲ್ಲ ಬೇಡ, ಈಗ ಸರ್ವೆ ಮಾಡಿದ್ದೀವಿ ಈಗ
ಈಗ ಈಗ ಮಾಡಿದ್ದೀರಲ್ಲ.
ಈಗ ನಮ್ಮ ಡಾಕ್ಯುಮೆಂಟ್ಸ್ ಏನಿದೆ,
ಅಷ್ಟೇ.
ಹ್ಞೂ ಸರ್, ನಿಮ್ಮ ಡಾಕ್ಯುಮೆಂಟ್ ಪ್ರಕಾರ ಎಷ್ಟಿರಬೇಕು ಕುಂಟೆ?
ಡಾಕ್ಯುಮೆಂಟ್ಸ್ ಪ್ರಕಾರ ನಾನು ನಿಮಗೆ ಗುರ್ತು ಮಾಡಿ ಕೊಟ್ಟಿದ್ದೀನಿ, ಗುರ್ತು ಮಾಡಿ ಕೊಟ್ಟಿದ್ದೀನಿ.
ಅದೇ ಕುಂಟೆ ಎಷ್ಟಿರಬೇಕು ಅಂತ ಹೇಳ್ತಾರೆ.
ಆಕಾರ ಬಂದು ಆಫೀಸಲ್ಲಿರುತ್ತೆ, ಆಕಾರ ಬಂದು ಎಕ್ಸ್ಟೆಂಟ್ ಆಫೀಸಲ್ಲಿರುತ್ತೆ.
ಇದು ಎರಡು ಮೂವತ್ತೆಂಟು ಇದೆ.
ನೋಡಿ ನಿಮಗೆ ಒಂದು ನಿಮಿಷ, ಜಾಯಿಂಟ್ ಸ್ಕೆಚ್ ಇದೆ. ಇದ್ರ ಪ್ರಕಾರ ಎಲ್ಲ ಅಕ್ಕಪಕ್ಕದ ನಂಬರ್ ಫಿಕ್ಸ್ ಮಾಡ್ಕೊಂಡು ನಾನು ಗಡಿ ಗುರ್ತು ಮಾಡಿ ಕೊಟ್ಟಿದ್ದೀನಿ.
ಎಷ್ಟು ಸರ್ ಅದು?
ಇವೆಲ್ಲ ಫುಲ್ ಫಿಕ್ಸ್ ಮಾಡಿ ಇಪ್ಪತ್ತೆಂಟು ಏನಿದೆ ಅಕ್ಕಪಕ್ಕದ ನಂಬರ್ ಎಲ್ಲ ಸರ್ವೆ
ಅಲ್ಲ
ಅಲ್ಲ, ಇದು ಇದು
ಮಾಡ್ಕೊಂಡು ಕೊಟ್ಟಿದ್ದೀನಿ.
ಸರ್, ಅವರು ಎಕ್ಸ್ಟೆಂಟ್ ಎಷ್ಟಿದೆ ಅಂತ,
ಎಷ್ಟಿದೆ ಅಂತ ಹೇಳ್ತಾರೆ, ವಿಸ್ತೀರ್ಣ ಎಷ್ಟಿದೆ ಅಂತ ಹೇಳ್ತಾರೆ.
ಅದೇ ಅದೇ ಆಕಾರ ಬಂದು ನೋಡಬೇಕು, ಆಕಾರ ಬಂದು ಆಫೀಸಲ್ಲಿರುತ್ತೆ. ಟಿ ಇದು ಟಿಪ್ನಿ, ಇದ್ರ ಇದರಲ್ಲಿ ಇರಲ್ಲ ಎಕ್ಸ್ಟೆಂಟು.
ಹಾಂ
ಆಕಾರ ಬಂದಿರತ್ತೆ ಆಫೀಸಲ್ಲಿ, ಅದ್ರ ಎಕ್ಸ್ಟೆಂಟ್ ಇರುತ್ತೆ.
ಅಲ್ಲ, ಅಂದರೆ ಈ ಎರಡು ಎಕರೆ ಮೂವತ್ತೆಂಟು ಗುಂಟೆ ಈಗ ನೀವು ಮೆಜರ್ಮೆಂಟ್ ಮಾಡಿರೋದ್ರಲ್ಲಿ ಇದೆಯಾ?
ನಮ್ಮ ಡಾಕ್ಯುಮೆಂಟ್ಸ್ ಪ್ರಕಾರ ಅಣ್ಣ, ಟಿಪ್ಪಣಿ ಪ್ರಕಾರ ಗುರ್ತು ಮಾಡಿ ಕೊಟ್ಟಿದ್ದೀನಿ.
ನಾನು ಅದಲ್ಲ ಸರ್ ಕೇಳ್ತಾ ಇರೋದು, ನೀವು ಮಾಡಿರೋ ಸರ್ ಇವಾಗ ತೋರಿಸಿರಲ್ಲ
ಈಗ ಅವರು ಅವ್ರು ಹೇಳ್ತಾರೆ ಸರ್ವೆ
ಎಕ್ಸ್ಟೆಂಟ್ ಎಷ್ಟು
ಅದರಲ್ಲಿ ಎರಡು ಎಕರೆ
ಮಾಡಿದ್ರಲ್ಲ, ಟೂ ಮೂವತ್ತೆಂಟು ಇದೆಯಾ?
ಬರುತ್ತೆ ಅಂತ ಕೇಳ್ತಾರೆ.
ಮೂವತ್ತೆಂಟು ಗುಂಟೆ ಇದೆಯಾ ನೀವು ತೋರಿಸಿರೋದ್ರಲ್ಲಿ?
ಇದೆ,
ಹ್ಞೂ ಇದೆ,
ಹಾಂ, ಅದನ್ನು ಯಾಕೆಂದ್ರೆ ನಾವು ಮತ್ತೆ ಇನ್ನೊಂದು ಯಾರು ಇವಾಗ ನೀವು ತೋರಿಸೋದು ಮತ್ತೆ ಅದು ಕಮ್ಮಿ ಬಂದರೆ ಚೆನ್ನಾಗಿರಲ್ಲ ಅಂತ.
ಎರಡು ಮೂವತ್ತೆಂಟು ಇದೆ.
ಸರ್, ನೀವು ಯಾವಾಗ ಇದನ್ನು ತಗೋ
ಸ್ಕೆಚ್ ಕೊಡ್ತಿದ್ದಂಗೆ.
ಸ್ಕೆಚ್ ಕೊಟ್ಲಿ, ಸ್ಕೆಚ್ ಕೊಟ್ಟ ತಕ್ಷಣ ಏನು
ನೀವು ಯಾವಾಗ ಕೊಡ್ತೀರಿ ಸರ್ ಸ್ಕೆಚು?
ಕೊಡ್ತೀನಿ ಸ್ಕೆಚ್ ಒಂದು ಎರಡು ದಿನ. ಇವತ್ತು ಸರ್ವೆ ಆಗಿದೆಯಲ್ಲ, ಏನಿದೆ ರೆಡಿ ಮಾಡಿ ಕೊಡ್ತೀನಿ ಒಂದು ಟೂ ಡೇಸ್, ಇವತ್ತು ನಾಳೆ.
ಎರಡು ದಿನ? ಹಾಂ, ಇಲ್ಲ ಹೌದಾ, ಸರಿ ಸರ್, ಓಕೆ ಸರ್, ಆಯ್ತು. ಸೊ ಇವತ್ತಿನ ದಿವಸ ಇಪ್ಪತ್ತನೇ ತಾರೀಕು ಈ ಕುಂಟೆ ಬಂದು ಒತ್ತುವರಿ ಎರಡು ಎಕರೆ ಮೂವತ್ತೆಂಟು ಗುಂಟೆ ಇದೆ. ಅದನ್ನು ಒತ್ತುವರಿ ಮಾಡಿ ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ, ಇಲ್ಲಿ ಮುಂದೆ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ. ಮತ್ತು ಎಲ್ಲ ಈ ಕುಂಟೆ ಕಂಪ್ನಿ ಒಂದು ಐವಾಕ್ ಅಂದ್ಬಿಟ್ಟು ಕಂಪ್ನಿಯವರು ಒತ್ತುವರಿ ನಾಲ್ಕು ಗುಂಟೆ ಮಾಡಿದ್ರು. ಇದ್ರ ಬಗ್ಗೆ ಅರ್ಜಿ ಹಾಕಿದ್ರಿ. ಹಾಕಿ ಮಶಾಣಕ್ಕೆ ಅದರಲ್ಲಿ ಒಂದು ಎಕರೆ ಏನೋ ಮಶಾಣಕ್ಕೆ ಇದು ಆಗಿದ್ದರು. ಅದನ್ನು ಬಿಟ್ಟು ಈ ಒತ್ತುವರಿಗಳು ಮಾಡಿದ್ದನ್ನು ಸುಮಾರು ದಿವಸ ಹೇಳ್ತಾ ಇದ್ರಿ, ಇಷ್ಟು ದಿವಸ ಬಂದಿಲ್ಲ. ಈಗ ಅಧಿಕಾರಿಗಳು ಆರ್ I V I ಮತ್ತು ಈ ಪಂಚಾಯತಿಯಿಂದ ಕೆಲವರೆಲ್ಲ ಬಂದು ಸರ್ವೆ ಮಾಡಿದ್ದಾರೆ.
ಅದನ್ನು ಇಟ್ಟು ಇನ್ನೊಂದು ಎರಡು ದಿವಸದಲ್ಲಿ ನಾವು ಅದನ್ನು ಇದು ಮಾಡಿ ಸ್ಕೆಚ್ ಬಂದಮೇಲೆ ನಾವು ತೆರವುಗೊಳಿಸ್ಕೊ ಕೊಡ್ತೀರಿ ಅಂತ ಹೇಳಿದ್ದಾರೆ. ಹೀಗಾಗಿ ನಾವು ಸುಮಾರು ದಿವಸಗಳಿಂದ ಕುಂಟೆನ ಏನಾದರೂ ಅಭಿವೃದ್ಧಿಗೆ ಬಳಸ್ಕೊಳ್ಳೋಣ ಅಂತ ಇದ್ದರೆ ಕೆ ಯಾರೂ ಅದಕ್ಕೆ ಸಪೋರ್ಟ್ ಇದ್ದಿಲ್ಲ. ಅದರಲ್ಲಿ ನಮ್ಮೂರಲ್ಲಿ ಹದಿನಾಲ್ಕು ಜನ ಮೆಂಬರ್ ಇದ್ದಾರೆ, ಯಾರೂ ಅದ್ರ ಬಗ್ಗೆ ತ ಇದೆತ್ತಲ್ಲ. ಏನೋ ಆವ ಇವಾಗ ನಾವು ಏನಾದರೂ ಈ ಹುಡುಗರೆಲ್ಲ ಸೇರಿ ಏನೋ ಮಾಡಲೇಬೇಕು, ಏನಾರ ಒಂದು ಮಾಡೋಣ ಅಂತ ಹೇಳಿದ್ಮೇಲೆ ಅದನ್ನು ಸರ್ವೇವ್ರಿಗೆಲ್ಲ ಅರ್ಜಿ ಹಾಕಿ ಆರ್ ಐ ಬಿ ಐಗೆಲ್ಲ ಹಾಕಿದ್ರಿ, ತಹಸೀಲ್ದಾರ್ಗೂ ಅರ್ಜಿ ಹಾಕಿದ್ರಿ. ಆ ಮುಖಾಂತರ ಬಂದು ಇವಾಗ ಸರ್ವೆ ಮಾಡಿ ಹೋಗಿದ್ದಾರೆ. ಇದನ್ನು ಯಾವಾಗ ತೆರವುಗೊಳಿಸ್ತಾರೆ ಅಂತ ಗೊತ್ತಿಲ್ಲ. ಅದು ದಯವಿಟ್ಟು ಈ ಮುಂದಿನ ಅಧಿಕಾರಿಗಳು ತಹಸೀಲ್ದಾರ್ ಆಗಲಿ, ಡಿ ಸಿ ಅವರಾಗಲಿ, ಯಾರೋ ಇದನ್ನು ಸ್ವಲ್ಪ ಕಣ್ಣೆತ್ತಿ ನೋಡಿ ಇದನ್ನು ತೆರವುಗೊಳಿಸ್ಕೊಟ್ರೆ ನಮಗೂ ಒಳ್ಳೆಯದು. ಮುಂದಿನ ಏನಾದರೂ ನಮ್ಮ ಮುಂದೆ ಇವಾಗ ಗುಂಡುತೋಪು ಗುಂಡುತೋಪಿದೆ, ಅರವತ್ತೊಂದು ಸರ್ವೆ ನಂಬರಲ್ಲಿ ಎರಡು ಎಕರೆ ಹದಿನೇಳು ಗುಂಟೆ ಖರಾಬ್ ಜಮೀನಿದೆ. ಆಮೇಲೆ ಇದು ಯಾವುದು ಮುನೇಶ್ವರನ ದೇವಸ್ಥಾನ ನಲವತ್ತರಲ್ಲಿ ಅದು ಹದಿನೆಂಟು ಗುಂಟೆ ಇದೆ ಅಂತೆ.
ಸರ್ವೆ ನಂಬರ್ ನಲವತ್ತು, ಹದಿನೆಂಟು ಹದಿನೆಂಟು ಗುಂಟೆ ಸ ಕುಂಟೆ ಇದೆ.
ಈ ಥರ ಸುಮಾರು, ಯಾಕೆಂದರೆ ಈ ಇಷ್ಟು ದಿವಸ ಯಾರು
ಜ ಅಲ್ಲಿ ಜನತಾ ಕಾಲೋನಿಗೆ ನಕಾಸೆ ರಸ್ತೆ ಇದೆ.
ಇಷ್ಟು ದಿವಸ ಯಾರೂ ಏನೂ ವಿಚಾರನೇ ಎತ್ತಿಲ್ಲ. ಈಗೇನೋ ಬಂದಮೇಲೆ ಈ ಈ ಒಂದು ಐದು ವರ್ಷದಲ್ಲಿ ಎಲ್ಲ ಎತ್ತಿ ಎಲ್ಲ ಅವು ಇವು ಮಾತಾಡ್ತಾ ಇದ್ದಾಗ ಏನೋ ಒಂದು ಕೆಲಸ ನಡೆಸಿದ್ರೆ ನಮಗೂ ಒಂದು ಖುಷಿ.
పోయి
ಯಾಕೆಂದರೆ ಒಂದು ಏನೋ ಒಂದು ಸದಸ್ಯನಾಗಿರೋದಕ್ಕೆ ನಮಗೂ ಒಂದು ನೆಮ್ಮದಿ ಇರ್ತೈತೆ. ಇದುವರೆಗೂ ಇದುವರೆಗೂ ನಾಲ್ಕನೇ ಡಿವಿಷನಲ್ಲಿ ಅಂಗನವಾಡಿ ಇಲ್ಲ, ಬಾಡಿಗೆ ಕಟ್ಕೊಂಡು ಕೊಡ್ತಾ ಇದ್ದಾರೆ ಪಂಚಾಯತಿ ಕಡೆಯಿಂದ. ಅದರಲ್ಲಿ ಬಾಡಿಗೆ ಸರಿಗೆ ಕೊಡಲ್ಲ, ಅದರಲ್ಲಿ ಬಾತ್ರೂಮ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತೇಳಿ ಅಂಗನವಾಡಿ ಮಕ್ಕಳು ಸರಿಗೆ ಎಲ್ಲಿ ಹೋಗಿ ಕುತ್ಕೊಬೇಕು ಅನ್ನೋದೇ ಗೊತ್ತಿಲ್ಲ. ಆಮೇಲೆ ಇದುವರೆಗೂ ಇದೇ ಬಳಗಾರನಹಳ್ಳಿಯಲ್ಲಿ ಯೋ ಐದು ಎಕರೆ ಚಿಲ್ಲರೆ ಖರಾಬ್ ಜಮೀನಿದೆ, ಇದುವರೆಗೂ ಯಾರೂ ಎತ್ತಲ್ಲ.
గుడిసె గుడిసె
ಯಾಕೆಂದರೆ ಒಂದೇ ಒಂದು ಅಂಬೇಡ್ಕರ್ ಭವನ ಇಲ್ಲ, ಕನಕ ಭವನ ಇಲ್ಲ, ಇನ್ನೊಂದು ಭವನ ಇಲ್ಲ, ಯಾವುದೇ ಭವನಗಳು ಕಟ್ಟೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಇಷ್ಟು ಜಾಗ ಖರಾಬ್ ಜಮೀನು ಇದ್ದೂ ಯಾಕೆ ಇಷ್ಟು ವರ್ಷ ಯಾರೂ ತಲೆ ಹಾಕ್ಕೊಂಡಿಲ್ಲ ಅಂತ ಗೊತ್ತಿಲ್ಲ. ಹಾಗಾಗಿ ನನ್ನದು ಏನಂದರೆ ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಒಳ್ಳೇದು ಮಾಡಿಬಿಟ್ಟು ಹೋಗಬೇಕು ಅನ್ನೋದು ಆ ಉದ್ದೇಶದಿಂದ ನಾನು ಇಷ್ಟೆಲ್ಲ ಅರ್ಜಿಗಳು ಹಾಕಿದ್ದೀನಿ. ಅದು ದಯವಿಟ್ಟು ಮುಂದಿನ ತಹಸೀಲ್ದಾರರು, ಡಿ ಸಿ ಅವರು ಇವರೆಲ್ಲ ಏನೋ ಮನ್ಸು ಮಾಡಿ ಯಾವುದೋ ಇವತ್ತಿನ ದಿವಸದಲ್ಲಿ ಅಂಬೇಡ್ಕರ್ ಭವನ ಆಗಲಿ, ಕನಕ ಭವನ ಆಗಲಿ, ಆಮೇಲೆ ಇದು ನಿರ್ಮಾಣ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ನಾವು ಅದನ್ನು ಪಂಚಾಯತಿ ಮುಖಾಂತರನೋ ಇಲ್ಲ ಇನ್ನೊಂದು ಯಾವುದೋ ಒಂದು ಸಿ ಆರ್ ಫಂಡಲ್ಲೋ ಯಾವುದ್ರಲ್ಲೋ ಯಾವುದೋ ಏನೋ ಮಾಡಿರಿ, ಏನೋ ಒಂದು ಮುಂದಕ್ಕೆ ಒಳ್ಳೆ ಇದು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇಷ್ಟರವರೆಗೂ ಬಂದಿದ್ದೀರಿ. ಇನ್ನು ಮುಂದಿನ ದಿವಸಗಳಲ್ಲಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಗೌರ್ಮೆಂಟ್ ಕಡೆಯಿಂದ ನಾವು ಅದನ್ನು ಮುಂದಕ್ಕಿನ್ನೂ ಅಭಿವೃದ್ಧಿ ಮಾಡ್ತೀರಿ ಅಂತೇಳಿ ನಾನು ಇದು ಮಾಡ್ತಾಯಿದ್ದೀನಿ.
ಇವತ್ತೇನು ಸರ್ವೆ ನಂಬರು ನಾವು ಇದು ಮಾಡ್ಲಿಕ್ಕೆ ಬಂದಿದ್ದಾರೆ, ಸರ್ವೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಸರ್ವೆ ನಂಬರು ಇಪ್ಪತ್ತೆಂಟು ಇಪ್ಪತ್ತೆಂಟು ಇದು ಎರಡು ಎಕರೆ ಮೂವತ್ತೆಂಟು ಗುಂಟೆ ಇದೆ ಅಂಥೇಳಿ ಪಾಣಿನಲ್ಲಿ ಈಗಲೂ ಬರ್ತಾಯಿದೆ. ಇದನ್ನು ಕುಂಟೆ ಕುಂಟೆಯಾಗಿ ಉಳಿಬೇಕು ಅಂತೇಳಿ ಜನಗಳ ನೀರ ದನ ಪ್ರಾಣಿ ಪಕ್ಷಿಗೆ ಜನಗಳಿಗೆ ಅನುಕೂಲ ಸಹ ಅಥವಾ ಕಲ್ಯಾಣಿ ಒಂದು ಮಾಡಬೇಕು ಅಂತೇಳಿ ಮಾಡಬೇಕಾಗಿತ್ತು. ಆದರೆ ಇವತ್ತಿನ ದಿವಸ ನಮ್ಮ ಪಂಚಾಯತಿ ಅಧ್ಯಕ್ಷರುಗಳು ಮೆಂಬರ್ಗಳೇ ಈ ಕುಂಟೆನ ಈ ಈ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾ ಇಂದ ಕ ತ್ಯಾಜ್ಯ ತಂದು ತುಂಬಿ ಅವರು ಸ್ವಂತ ಅನುಕೂಲಕ್ಕೋಸ್ಕರ ಅವ್ರ ಬೆನಿಫಿಟ್ಗೋಸ್ಕರ ಬಿಲ್ಗಳು ಮಾಡ್ಕೊಂಡು ಕುಂಟೆನ ಹಾಳು ಮಾಡಿದ್ದಾರೆ. ಈ ಥರ ಕುಂಟೆ ಹಾಳು ಮಾಡಿದ್ರೆ ಜನಗಳಿಗೆ ಮುಂದೆ ಎಲ್ಲಿದೆ ರಕ್ಷಣೆ? ಇವತ್ತು ಊರು ಎಂಟು ಎಂಟು ಊರ ಊರು ಮುಂದೆ ಇರೋಂಥ ಕುಂಟೆ ಇದು.
ರಸ್ತೆನಲ್ಲಿ ನ್ಯಾಷನಲ್ ಹೈವೇ ಹೋಗಿ ಬರೋಂಥ ಸಾವಿರಾರು ಜನ ಬರೋಂಥ ಜಾಗದಲ್ಲಿ ಮಶಾಣ ಮಾಡೋಕೆ ಕೊಟ್ಟಿದ್ದಾರೆ. ಮಶಾಣ ಮಾಡೋಕೆ ಕುಂಟೆ ಜಾಗದಲ್ಲಿ ಆ ಪರ್ಮಿಷನ್ ಏನಕ್ಕೆ ಬೇಕು? ಇದೆಯಲ್ಲ, ಗುಂಟು ತೋಪ್ ಅಂತ ಇದೆ, ಸೊ ಅದಕ್ಕೋಸ್ಕರ ಸರ್ವೆ ನಂಬರ್ಗಳಿದೆ, ಖಾಲಿ ಗೋಮಾಳ ಇದೆ, ಕೊಡ್ಬೋದಲ್ಲ ಸರ್ಕಾರ. ಇವರು ಪ ಗ್ರಾಮ ಗ್ರಾಮಸ್ಥರು ಗ್ರಾಮ ಸಭೆನೇ ಕರೀದಿರ ಗ್ರಾಮದ ಜನಗಳನ್ನ ಅನುಮತಿ ತಗೊಳ್ದಿರನೇ ಈ ಪಂಚಾಯಿತಿ ಮೆಂಬರ್ಗಳು ಅಧಿಕ ದುರು ದುರುಪಯೋಗ ಪಡಿಸ್ಕೊಂಡು ಇವತ್ತು ಮಶಾಣ ಅಂತ ಮಾಡಿದ್ದಾರೆ. ಮಾಡಲಿ, ನಾನು ಬೇಡ ಅಂತ ಹೇಳೋದಿಲ್ಲ, ಅದು ಬೇಕಿದೆ ಮಶಾಣ. ಮಶಾಣಕ್ಕಂತ ಒಂದು ಗುರುತು ಮಾಡಿ, ಇದನ್ನ ಒಂದು ಕಲ್ಯಾಣಿ ಮಾಡಿ, ಒಂದು ಸ್ಕೂಲ್ಗೆ ಮಕ್ಳಿಗೆ ಮೈದಾನ ಎಲ್ಲ ಇವತ್ತು ಬೆಳೀತಾ ಇದೆ. ಇವತ್ತು ಸಾವಿರ ಸಾವಿರ ಜನ, ಐದು ಸಾವಿರ ಜನ ಇವರ ಊರು, ಒಂದು ಮೈದಾನ ಬೇಕಿದೆ ಮಾಡಿ. ಅದನ್ನು ಬಿಟ್ಟು ಇವರು ಮಶಾಣ ಮಾಡ್ತೀನಿ, ನಾನು ಇದು ಮಾಡ್ತೀನಿ ಅಂತ ಹೊರಟ್ರೆ ಏನಿದೆ ಇದಕ್ಕೆ?
Okay sir.
ಭಾವನೆಗಳಿಗೋಸ್ಕರ ಅಂತ ಸರ್ಕಾರಿ ಭೂಮಿ ಇದೆ, ಮಾಡಿ.